Hi, hello, ನಮಸ್ಕಾರ. ನಾನು R J Rashmi from Super Hits ninety three point five Red F M. ಏನಿದು ಹೊರಗಡೆ ಬಂದ್ಬಿಟ್ಟಿದ್ದಾಳೆ, ಎಲ್ಲಿದ್ದಾಳೆ, ಯಾವ ವರ್ಲ್ಡಲ್ಲಿ ಇದ್ದಾಳೆ ಅಂತ ನಿಮ್ಮೆಲ್ರಿಗೂ ಆಶ್ಚರ್ಯ ಆಗ್ತಿರ್ಬೋದು. ಅಫ್ಕೋರ್ಸ್ ಎಸ್, ನಮ್ಮ ಮೈಸೂರು ಅಂದ್ರೇ ಒಂದು ಸ್ವರ್ಗದ ತಾಣ. ಅದರಲ್ಲೂ ಪ್ಯಾಲೇಸಿಗೆ ಬರ್ದೇನೆ ನಾವು ಯಾರು ತಾನೇ ಮೈಸೂರು ಟ್ರಿಪ್ನ ಕಂಪ್ಲೀಟ್ ಮಾಡೋದಕ್ಕೆ ಸಾಧ್ಯ ಅಲ್ವಾ? ಎಸ್, ರೈಟ್ ನಾವು ನಮ್ಮ ಮೈಸೂರಿನ ಪ್ಯಾಲೇಸ್ ಆವರಣದಲ್ಲಿ ನಡೀತಾ ಇದೆ ಹತ್ತನೇ ವರ್ಷದ ಒಂದು ಬ್ಯೂಟಿಫುಲ್ ಆಗಿರುವಂಥ flowershow. ನಿಮ್ಮನ್ನ ಒಂದು ಹೊಸ ಪ್ರಪಂಚಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ನಿಮ್ಮೆಲ್ಲರಿಗೂ ಡೆಫಿನೆಟ್ಲಿ ತುಂಬಾ ಖುಷಿ ಆಗತ್ತೆ. ಸೊ ಹಾಗಾದ್ರೆ ಈ ಒಂದು ಫ್ಲವರ್ ವಂಡರ್ಲಾನ ನೋಡೋದಕ್ಕೆ ನೀವು ರೆಡಿ ಇದ್ದೀರಾ ಅಲ್ವಾ? ನಾನು ಕೂಡ ತುಂಬಾ ಎಕ್ಸೈಟ್ ಆಗಿದ್ದೀನಿ. ಈ ಒಂದು ಮಾಗಿ ಉತ್ಸವದಲ್ಲಿ ನೀವು ಕೂಡ ನಮ್ಮ ಜೊತೆನಲ್ಲಿ ಜಾಯಿನ್ ಆಗಿ ಬನ್ನಿ. ಹಾಗಾದ್ರೆ ಒಳಗಡೆ ಹೋಗೋಣ. ಫ್ಲವರ್ ಶೋನಲ್ಲಿ ಹೇಗೆಲ್ಲ ಡೆಕೋರೇಷನ್ಸ್ನ ಮಾಡಿದ್ದಾರೆ, ಹೇಗೆಲ್ಲ ವಿಚಾರಗಳನ್ನ ನಮಗೋಸ್ಕರ ತಿಳಿಸಿದ್ದಾರೆ, ಎಷ್ಟೆಲ್ಲ ಎಂಟರ್ಟೈನ್ಮೆಂಟ್ ಇದೆ ತಿಳ್ಕೊಳ್ಳೋರಂತೆ. ಬನ್ನಿ ಹೋಗೋಣ.
ಫಲಪುಷ್ಪ ಪ್ರದರ್ಶನ ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ನಾನು RJ Rashmi ಹೋಗಿದ್ದೆ. ಡಿಸೆಂಬರ್ ಇಪ್ಪತ್ತೊಂದನೇ ತಾರೀಕು ಉದ್ಘಾಟನೆ ಆದ ಮೇಲೆ ಸಾವಿರಾರು ಜನ ಪ್ರೇಕ್ಷಕರು ಕೂಡ ಬಂದು ಈ ಒಂದು ಫಲಪುಷ್ಪ ಪ್ರದರ್ಶನವನ್ನ ಎಂಜಾಯ್ ಮಾಡ್ತಾ ಇದ್ದಾರೆ. ಇನ್ಫ್ಯಾಕ್ಟ್ ಸಾಕಷ್ಟು ಎಂಟರ್ಟೈನ್ಮೆಂಟ್ ಪ್ರೋಗ್ರಾಮ್ ಕೂಡ ನಡೆದಿದೆ. ಪ್ರಸ್ತುತ ವರ್ಷದಲ್ಲಿ ಸುಮಾರು ಇಪ್ಪತ್ತೈದು ಸಾವಿರ ವಿಭಿನ್ನ ರೀತಿಯ ಅಲಂಕಾರಿಕ ಹೂವಿನ ಕುಂಡಗಳನ್ನು ಕೂಡ ಅರೇಂಜ್ ಮಾಡಿದ್ದಾರೆ. ನವದೆಹಲಿಯ ಅಕ್ಷರಧಾಮ, ಮುಮ್ಮಡಿ ಕೃಷ್ಣರಾಜ ಒಡೆಯರವರ ಮಾದರಿ, ಪಂಚ ಯೋಜನೆಗಳನ್ನು ಬಿಂಬಿಸುವ ಮಾದರಿ, ಮರಿಯಾನೆಯ ಮಾದರಿ, ಇವೆಲ್ಲವೂ ಕೂಡ ಹತ್ತನೇ ವರ್ಷದ ಫಲಪುಷ್ಪ ಪ್ರದರ್ಶನದ ನೆನಪಿಗಾಗಿ ನಾಮಫಲಕವನ್ನು ಹೂಗಳಿಂದ ಅಲಂಕರಿಸಿದರು. ಮಕ್ಕಳ ಆಕರ್ಷಣೆಗೆ ಬಂಡೀಪುರ ಅಭಯಾರಣ್ಯ, ಕಾರ್ಗಿಲ್ ಯುದ್ಧ ಸ್ಮಾರಕದ ಮಾದರಿ, ಪ್ರವೇಶ ದ್ವಾರಗಳಲ್ಲಿ ನವಿಲಿನ ಮಾದರಿ ಆಕರ್ಷಣೀಯವಾಗಿ ಅಲಂಕೃತವಾಗಿದ್ವು. ವಿಶೇಷ ಅಂದ್ರೆ ಊಟಿ ಕಟ್ ಫ್ಲವರ್ಗಳಿಂದ ಫಲಪುಷ್ಪ ಪ್ರದರ್ಶನದ ಆವರಣನ ಅಲಂಕಾರ ಮಾಡಿದ್ದು.
ನಾನು ಆಲ್ರೆಡಿ ಪ್ರಾಮಿಸ್ ಮಾಡಿರೋ ಹಾಗೆ ಫಲಪುಷ್ಪ ಪ್ರದರ್ಶನ ಮಾಗಿ ಉತ್ಸವನ ತುಂಬಾ ಚೆನ್ನಾಗಿ ತೋರಿಸಿದೀವಿ. ಇನ್ನಷ್ಟು ಇನ್ಫಾರ್ಮೇಶನ್ ಡೆಫಿನೆಟ್ಲಿ ನಮ್ಮ ಕಡೆಯಿಂದ ನಿಮ್ಗೆ ಸಿಕ್ಕೇ ಸಿಗತ್ತೆ. ನಿಮ್ಮೆಲ್ಲರಿಗೂ ಈ ವರ್ಷಾಂತ್ಯದ ಫಲಪುಷ್ಪ ಪ್ರದರ್ಶನದೊಂದಿಗೆ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳನ್ನ ತಿಳಿಸ್ತಾ ಇದ್ದೀನಿ. ಇನ್ನಷ್ಟು ಇನ್ಫಾರ್ಮೇಶನ್ಗೆ ನೋಡ್ತಾ ಇರಿ, ಕೇಳ್ತಾ ಇರಿ super hits ninety three point five Red F M. ನಾನು RJ Rashmi, ಮಸ್ತ್ ಮಜಾ ಮಾಡಿ.
ಹುಕ್ಕುವಾಗಿ ಹುಕ್ಕುವಾಗಿ super hit ninety three point five Red F M ಮಸ್ತ್ ಮಜಾ ಮಾಡಿ.